ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಬಟನ್ ಒತ್ತಿರಿ. ಬೆಲ್ ಬಟನ್ ಒತ್ತಿದ್ರಿಂದ ನಾ ವಿಡಿಯೋ ಬಿಡೋದು ನಿಮಗೆ ನೋಟಿಫಿಕೇಷನ್ ಬರ್ತೈತೆ ರೀ. ಫಸ್ಟ್ ಟೈಮ್ ನೀವು ನೋಡ್ಬೋದು ರೀ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ, ಯಾಕಂದ್ರೆ ನನ್ನ ವಿಡಿಯೋ ಕ್ಲಿಯರಿಟಿ ಇಲ್ಲ ಅಂತ ಎಲ್ಲರೂ ಅಂತಾರೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೋರಿ, ಯಾಕಂದ್ರೆ ನನ್ನ ಕ್ಯಾಮ್ರಾ ಅಷ್ಟೇ ಕ್ಲಿಯರಿಟಿ ಇಲ್ಲ, ಅದರ ಸಲುವಾಗಿ ಸ್ವಲ್ಪ ಸ್ವಲ್ಪ ಇದು ಆಗ್ತೈತಿ, ಅಡ್ಜಸ್ಟ್ ಮಾಡ್ಕೋರಿ. ನಾನು ಇವತ್ತು ಪೌಟ ಪಲ್ಯ ಮಾಡತ್ತೀನಿ ನೋಡಿರಿ. ಪೌಟ ಕಾಯಿ ಅಳದ ಪಲ್ಯ ಮಾಡತ್ತೀನಿ. ಕಾಯಿ ಇರ್ತಾವೆ ರೀ, ಕಾಯಿ ಉಚ್ಕೊಂಬಂದಿರ್ತೀನಿ. ಉಚ್ಕೊಂಬಂದು ಕಾಳು ಕಾಳು ಇಟ್ಕೊಂಡೀನಿ ರೀ. ಇದನ್ನ ಕಾಳು ಕುದಿಸ್ಕೋಬೇಕ್ರಿ. ಈಗ ಕುದಿಸ್ಕೊಂಡಿದ್ದಾಗಿತ್ತು ನೋಡಿರಿ. ನಾನು ಒಂದು ಒಂದು ಬಟ್ಲಾಗ ತೆಗೆದಿಟ್ಕೊಂಡೀನಿ ರೀ. ಈಗ ಕುದಿಸ್ಕೊಂಡಿದ್ದಾಗಿತ್ತು ನೋಡಿರಿ. ಈಗ ಇದು ಪೌಟ ಕಾಯಿ ಇರ್ತಾವೆ ರೀ, ಕಾಯಿನೇ ಉಚ್ಕೋಬೇಕು. ಇದನ್ನ ಕಾಳು ಉಚ್ಕೊಂಡು ಇಟ್ಕೊಂಡು ಈಗ ಉಳ್ಳಾಗಡ್ಡಿ, ಟಮಾಟೊ, ಪೌಟ ಕುದಿಸ್ಕೊಂಡು ಇಟ್ಕೊಂಡೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ ನೋಡಿರಿ. ಈಗ ಒಂದು ಕಡಾಯಿ ತೊಗೊಂಡೀನಿ. ಕಡಾಯಿ ತೊಗೊಂಡು ಗ್ಯಾಸ್ ಹೊತ್ಸ್ಕೊಂಡ್ರಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡು ಈಗ ಉಳ್ಳಾಗಡ್ಡಿ ಹಾಕೋತೀನಿ ನೋಡಿರಿ. ನೀಟಾಗಿ ಉಳ್ಳಾಗಡ್ಡಿ ಹಾಕ್ಕೊಂಡು ಹುರ್ಕೊಳತ್ತೀನಿ ರೀ. ಈ ಥರ ಹುರ್ಕೋಬೇಕ್ರಿ ಉಳ್ಳಾಗಡ್ಡಿ. ಆದರೆ ಉಳ್ಳಾಗಡ್ಡಿ ಚೆನ್ನಾಗಿ ಹುರ್ಕೊಂಡಾಗ ಈ ಟೇಸ್ಟ್ ಇರ್ತೈತಿ. ಇದು ಸ್ವಲ್ಪ ಕಿರ್ಗಾಯಿ ಕಿರ್ಗಾಯಿ ಆಗಿರ್ತ ಆಗ್ತೈತೆ ರೀ. ಇದು ಪಲ್ಯನೇ ಕಿರ್ಗಾಯಿ ಕಿರ್ಗಾಯಿ ಆಗಿರ್ತೈತಿ. ಈಗ ಟಮಾಟೊ ತೊಗೊಂಡೇನಿ ರೀ, ಟಮಾಟೊನೂ ಹಾಕ್ಕೊಂಡೇನಿ. ಅದೇನು ಕಾಳು ಉಚ್ಕೊಂಡು ಬೇಯಿಸ್ಕೊಂಡು ಇಟ್ಕೊಂಡೀನಿ ನೋಡಿರಿ, ಅದನ್ನೂ ಹಾಕ್ಕೊಳಕತ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಇದು ಕಾಳು ಸ್ವಲ್ಪ ಇದರ ಪಲ್ಯ ಸ್ವಲ್ಪ ಕಿರ್ಗಾಯಿ ಥರ ಇರ್ತೈತಿ, ಬಟ್ ಆರೋಗ್ಯಕ್ಕೆ ಭಾಳ ಚಲೋ ರೀ ಇದು. ಈಗ ಸ್ವಲ್ಪ ಖಾರ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಖಾರ ಹಾಕ್ಕೊಂಡು ಸ್ವಲ್ಪ ಮ್ಯಾಗ ಕೊತ್ತಂಬರಿ ಉದುರ್ಸ್ಕೊತೀನಿ ರೀ. ನೀರು ಹಾಕ್ಕೊಂಡ್ರಿ ಈಗ ಈಗ ಕೊತ್ತಂಬರಿ ಉದುರ್ಸ್ಕೊಂಡು ಕುದಿಸ್ಕೊಳ್ಳೋಣ್ರಿ ಇದನ್ನು. ಟೇಸ್ಟ್ ಚೆನ್ನಾಗಿರ್ತೈತಿ, ಬಟ್ ಅಂದರೆ ತಿನ್ನುವಾಗ ಸ್ವಲ್ಪ ಕಿರ್ಗಾಯಿ ಥರ ಹತ್ತೈತಿ, ಬಟ್ ಆರೋಗ್ಯಕ್ಕೆ ಚಲೋ ರೀ ಇದು ಕಾಳು. ಈ ಸೀಸನ್ ಒಳಗೆ ಜಾಸ್ತಿ ಆಗ್ತಾವೆ ರೀ. ಈಗ ಅವ್ರಿಕಾಯಿ ಆಗಿರ್ತಾವೆ ನೋಡು, ಇದಕ್ಕೆ ಪೌಟ ಅವ್ರಿಕಾಯಿ ಅಂತಾರೆ. ಈಗ ಪಲ್ಯ ಆಗೈತೆ ನೋಡಿರಿ. ಈ ಥರ ಆಗೈತಿ, ಚೆನ್ನಾಗಾಗೈತಿ, ಟೇಸ್ಟ್ ಚೆನ್ನಾಗಿತ್ತು. ನಾ ಅನ್ನದ ಚ ಅನ್ನದ ಜೊತೆನೂ ತಿನ್ಬೋದು, ಚಪಾತಿ, ಮುದ್ದೆ ಈ ಥರ ತಿನ್ಬೋದು ರೀ, ಚೆನ್ನಾಗಿರ್ತೈತಿ ಟೇಸ್ಟ. ನಾನು ಅನ್ನದ ಜೊತೆ ಹಾಕೊಂಡು ತಿನ್ನಾಕತ್ತೀನಿ ನೋಡಿರಿ. ನಂಗೆ ಕಾಳು ಕಾಳು ತಿನ್ನಂತೆ ಮಸ್ತ್ ಅಂದ್ರೆ ಮಸ್ತ್ ಹತ್ತೈತಿ ನನ್ಗೆ ಟೇಸ್ಟ. ತಿನ್ನುವಾಗ ಅದು ಇದು ಸ್ವಲ್ಪ ಕಿರ್ಗಾಯಿ ಅಂತೈತಿ, ಅಷ್ಟೇನು ಜಾಸ್ತಿ ಹತ್ತಂಗಿಲ್ಲ, ಟೇಸ್ಟ್ ಮಸ್ತ್ ಇರ್ತೈತಿ, ಆರೋಗ್ಯಕ್ಕೆ ಚಲೋ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you.